ಹಾಯ್, ಹಲೋ, ನಮಸ್ಕಾರ. Welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ಫುಲ್ಲಿ ರೆಡಿ ಆಗಾಯಿತು. ಕಾಣಿಸಲ್ಲ ಅಲ್ವಾ? ತೋರಿಸ್ಕೊಡ್ತೀನಿ ನನ್ನ ಔಟ್ಫಿಟ್. ಸೊ ನಾನು ಇದನ್ನು ಫ್ಯಾಷನ್ ಫ್ಯಾಕ್ಟ್ರಿಯಲ್ಲಿ ತೊಗೊಂಡಿದ್ದೆ. ಆ, ಚೆನ್ನಾಗಿದೆ. ಡಬಲ್ ಎಕ್ಸೆಲ್ ಸೈಜಲ್ಲಿ ತೊಗೊಂಡಿದ್ದು. ಸ್ವಲ್ಪ ಫ್ರೀ ಆಗೇನೆ ಇದೆ, ಕಂಫರ್ಟಬಲ್ ಆಗಿದೆ. ಸೊ ಇದು ಬ್ಲ್ಯಾಕ್ ಮತ್ತು ಪಿಂಕ್ ಥ್ರೆಡ್ ವರ್ಕಲ್ಲಿ ಬರುತ್ತೆ. ಇದನ್ನು ವೇರ್ ಮಾಡಿದ್ದೀನಿ. ನನಗಂತೂ ಕಂಫರ್ಟಬಲ್ ಆಗಿರ್ಬೇಕು ಮತ್ತು ಕಾಟನ್ ಮೆಟೀರಿಯಲ್ಲು. ಈ ಬಿಸಿಲುಗೂ ಸೆಕೆಗೂ ಕಂಫರ್ಟಬಲ್ ಆಗಿರೋದು ವೇರ್ ಮಾಡಿದ್ರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಸೊ ನಂದು ಸ್ನಾನ ಪೂಜೆ ಎಲ್ಲ ಆಯಿತು. ಇವಾಗ ಸ್ಕ್ಯಾನ್ ಇದೆ. ಇವತ್ತು ಸ್ಕ್ಯಾನ್ಗೆ ಹೋಗಬೇಕು. ಟ್ವೆಂಟಿ ಟೂ ವೀಕ್ಸ್ಗೆ, twenty two weeks to twenty four weeks ಒಳಗಡೆ ಏನು ಸ್ಕ್ಯಾನ್ ಮಾಡಿಸ್ತೀವಲ್ವ, ಅನಾಮಲ್ ಸ್ಕ್ಯಾನ್. ಅನಾಮಲ್ ಪ್ರೊನೌನ್ಸಿಯೇಷನ್ ತಪ್ಪಾಗಿದ್ರೆ ಏನೋ ಅನ್ಕೋಬೇಡಿ. ಅದು ಸ್ಕ್ಯಾನ್ ಇದೆ ಇವತ್ತು. ಅಂದರೆ ನನಗೆ ಬೇರೆ ಕಡೆ ಬರೆದಿದ್ದಾರೆ ಸ್ಕ್ಯಾನು. ಸೊ ಅಲ್ಲಿ ಹೋಗಿ ಸ್ಕ್ಯಾನ್ ಮಾಡಿಸ್ಬೇಕು ಆ್ಯಂಡ್ ರಿಪೋರ್ಟ್ ಎಲ್ಲ ಕೊಡ್ತಾರೆ. ರಿಪೋರ್ಟ್ ಕಲೆಕ್ಟ್ ಮಾಡಿಕೊಂಡು ಇವತ್ತು ನೋಡ್ಬೇಕು. ಇವತ್ತೇ ಡಾಕ್ಟರ್ಗೆ ತೋರಿಸೋದಾ ಇಲ್ಲ ಡಾಕ್ಟರ್ ಯಾವಾಗ ಸಿಗ್ತಾರೆ, ಅಪಾಯಿಂಟ್ಮೆಂಟ್ ಎಲ್ಲ ತೊಗೊಂಡು ತೋರಿಸ್ಬೇಕು. ಬಟ್ ಇವತ್ತು ಸ್ಕ್ಯಾನ್ ಆಗಬೇಕು. ಆ್ಯಕ್ಚುಲಿ ನಂದು ಟ್ವೆಂಟಿಗೆ ಇಂಜೆಕ್ಷನ್ ಇತ್ತು. ಅವರು ನೆಕ್ಸ್ಟ್ ವೀಕ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ನಾನು ಓಕೆ ಅಂತ ಅಂದೆ. ಸೊ ಇಂಜೆಕ್ಷನ್ ನೆಕ್ಸ್ಟ್ ವೀಕ್ ಇದೆ. ಇವಾಗ ಸ್ಕ್ಯಾನ್ ಅಂತೂ ಕಂಪಲ್ಸರಿ. ಅವರು twenty two twenty twenty two to twenty four ಒಳಗಡೆನೆ ಡೇಟ್ ಕೊಟ್ಟಿದ್ರು ನನಗೆ, ಈ ಡೇಟಲ್ಲೇ ಮಾಡಿಸ್ಬೇಕು ನೀವು ಅಂತ ಅಂದ್ಬಿಟ್ಟು. ಇದು ವೆರಿ ಇಂಪಾರ್ಟೆಂಟ್ ಸ್ಕ್ಯಾನ್ ಅಲ್ವಾ? ಸೊ ಸಿಕ್ಸ್ ಮಂತ್ ನಡೀತಾ ಇದೆ ಅಂತ ಅಂದಾಗ ಈ ಸ್ಕ್ಯಾನ್ನ ಮಾಡಿಸ್ತಾರೆ. ಈ ಸ್ಕ್ಯಾನ್ನ ಮಿಸ್ ಮಾಡಬಾರ್ದು ಅಂತ ಹೇಳ್ತಾರೆ ಯಾವಾಗ್ಲೂ. ಬೇರೆ ಯಾವ್ದಾದ್ರು ಸ್ಕ್ಯಾನ್ ಮಿಸ್ ಆದ್ರೂ ಮಾಡ್ಕೋಬೋದು, ಬಟ್ ಈ ಸ್ಕ್ಯಾನ್ ಏನಿದೆ ಅಲ್ವಾ, ಬೇಬಿ ಗ್ರೋಯಿಂಗ್ ಆಗುವಂಥ ಸ್ಕ್ಯಾನ್ ಇದು. ಸೊ ಎಲ್ಲ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಆ ರಿಪೋರ್ಟಲ್ಲಿ. ಹಾಗಾಗಿ ಇದನ್ನ ಮಿಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಯಾರೆಲ್ಲ ಫೈವ್ ಮಂತ್ಸ್ ಕಂಪ್ಲೀಟಾಗಿ ಸಿಕ್ಸ್ ಮಂತ್ ರನ್ನಿಂಗಲ್ಲಿದ್ದೀರಲ್ವ ನಂತರ ಅವರೆಲ್ಲ ಸ್ಕ್ಯಾನ್ ಮಾಡಿಸಿದ್ರ ಏನು ಎತ್ತ ಏನಾದರೂ ವಿಷಯ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಂಗೆ ಕಾಮೆಂಟ್ ಮಾಡಿ. ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ ಆ ರಿಪೋರ್ಟ್ ನೋಡೋದಕ್ಕೆ. ಯಾಕಂತಂದರೆ ಬುಜ್ಜಿದು ಆ ಸ್ಕ್ಯಾನ್ ಮಾಡಿಸಿದಾಗ ಪಂಜಾಬಲ್ಲಿ ಮಾಡಿಸಿದ್ದು ಕಂಪ್ಲೀಟ್ ಒಂದು ಫೈಲೇ ಕೊಟ್ಬಿಟ್ಟಿದ್ದಾರೆ. ಅದನ್ನು ಬೇರೆ ಕಡೆ ಮಾಡಿಸಿದ್ದು ಕಂಪ್ಲೀಟ್ ಒಂದು ಫೈಲ್ ಕೊಟ್ಟಿದ್ದಾರೆ. ಅದರಲ್ಲಿ ಒಂಥರ ಮಗುದು ಕೈ, ಕಾಲು, ಕಣ್ಣು, ಮೂಗು ಕಂಪ್ಲೀಟ್ ಫೀಚರ್ಸ್ದನ್ನೇ ಚೆನ್ನಾಗಿ ಕೊಟ್ಟಿದ್ರು. ಸೊ ಅದನ್ನು ಇದನ್ನು ನೋಡೋದಕ್ಕೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಬನ್ನಿ ಇವಾಗ ಹೋಗೋಣ. ಆಟೋದಲ್ಲೇ ಹೋಗ್ಬೇಕು. ಇಲ್ಲಿಂದ I think six to seven kilometre ಇದೆ ನಮ್ಮ ಮನೆಯಿಂದ. ಹಾಸ್ಪಿಟಲ್ ಆದರೆ ಏನು ಒನ್ ಕಿಲೋಮೀಟರ್ ಒಳಗಡೆನೇ ಇದೆ, ಬಟ್ ಅವ್ರು ಬರೆದಿರೋದು ಬೇರೆ ಕಡೆ ಅಲ್ವಾ. ಸೊ ಅಲ್ಲಿಗೆ ಹೋಗೋಣ, ಕರ್ಕೊಂಡು ಹೋಗ್ತೀನಿ. ಏನು ಹೇಳಿದ್ರು ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನಂತೂ ಎಕ್ಸೈಟಿಂಗ್ ಆಗಿದ್ದೀನಿ. ಬನ್ನಿ ಇವಾಗ ಹೋಗೋಣ.
ನಾವು ಹಾಸ್ಪಿಟಲ್ಗೆ ಬಂದಾಗ ಲೆವೆನ್ ತರ್ಟಿ ಆಗಿತ್ತು. ಬಟ್ ಸಿಕ್ಕಾಪಟ್ಟೆ ಪೇಷಂಟ್ಸ್ ಇದ್ದರು ಅಂತ ಹೇಳ್ಬೋದು. ಯಾಕಂತಂದರೆ ಒಂದು ನನ್ನ ಟೋಕನ್ ನಂಬರ್ ಬಂದ್ಬಿಟ್ಟು twenty two. Already ten members ಆಗಿದ್ದರು, ಇನ್ನು ಟ್ವೆಲ್ವ್ ಮೆಂಬರ್ಸ್ ಅಂದರೆ ಲೆವೆನ್ ಮೆಂಬರ್ಸ್ ಬಾಕಿ. ಸೊ ವೆಯ್ಟ್ ಮಾಡ್ತಾ ಇದ್ವಿ.
ಸ್ಕೂಲ್ಗೆ ಹೋಗಲ್ಲ, ಕಾಲೇಜ್ಗೆ ಹೋಗ್ತೀಯ? ಗುಡ್.
ನಮ್ಮ ಪಾಪುನು ಕರ್ಕೊಂಡು ಹೋಗ್ತೀನಿ.
ಅಪ್ಪನು ಕರ್ಕೊಂಡು ಕಾಲೇಜ್ಗೆ ಹೋಗ್ತೀಯ?
ದೊಡ್ಡವಳಾದ್ಮೇಲೆ.
ಅಲ್ಲಿ ಗಂಟೆ ಇಬ್ರು ಚೆನ್ನಾಗಿ ತಿಂದ್ಬಿಟ್ಟು ಮನೇಲಿ ಆಟ ಆಡ್ಕೊಂಡಿರಿ ಆಯ್ತಾ? ಕಾಲೇಜ್ಗೆ ಹೋಗ್ರಿ.
ಕಾಲೇಜ್ಗೆ ಹೋಗೋ ಆಸೆ ಅವನಿಗೆ ಇವಾಗ.
ದುಮ್ಮ ಇದ್ದ ಡುಮ್ಮ ಇದ್ದವರೆಲ್ಲ ಕಾಲೇಜ್ಗೆ ಹೋಗ್ಬಾರ್ದಮ್ಮ.
ಆ ಯಾರು ಹೋಗಂಗಿಲ್ಲ,
ಡುಮ್ಮ ಇದ್ದವರು, ಚಿಕ್ಕದಿದ್ದವರು ನಾನು.
ಹೋಗ್ಬೋದು, ನೀನು ಹೋಗ್ಬೋದು.
ಸೊ ಎಸ್, ಫೈನಲಿ ಮುಗೀತು, ಸ್ಕ್ಯಾನ್ ಎಲ್ಲ ಮುಗೀತು. ಇವಾಗ ಹಾ ವೆಯ್ಟ್ ಮಾಡಿದ್ವಿ ತುಂಬ.
ತುಂಬಾ ಟೈಮ್ ಆಗೋಯ್ತು. ಬಾ ಖುಷ್.
ಸೊ ಬನ್ನಿ ಇವಾಗ ಹೋಗೋಣ. ಒಂದು ರಿಪೋರ್ಟ್ ತೋರಿಸ್ತೀನಿ ನಾನು ಮನೆಗೆ ಹೋಗ್ಬಿಟ್ಟು. ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ರಿಪೋರ್ಟ್.
ಚೆನ್ನಾಗ್ ಬಂದಿದೆ ಅವಳಿಗೆ ಖುಷಿ.
ಬುಜ್ಜಿ ಆಟೋ ಬಂತು ಬಾ.
ಮಗು ಮಗು ಫೋಟೋ ನೋಡ್ಬಿಟ್ಟು.
ಫೋಟೋ ನೋಡಿದ್ನಲ್ಲ, ಏನೋ ಒಂಥರ ಖುಷಿ.
ನಾವು ಮಧ್ಯಾಹ್ನ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಯಿತು. ಟೂ ಟು ಎಷ್ಟೊಂದು ವೆಯ್ಟ್ ಮಾಡಿದ್ದೀವಿ ಅಂತ ನಮಗೆ ಗೊತ್ತಿಲ್ಲ ಸ್ಕ್ಯಾನ್ಗೋಸ್ಕರ. ಸೊ ಎಲ್ಲ ಆಗಿ ರಿಪೋರ್ಟ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಹೋಟೆಲಿಗೆ ಬಂದ್ವಿ, ಊಟ ಮಾಡ್ಕೊಂಡು ಹೋಗೋಣ ಅಂತ. ಮನೆಗೆ ಹೋಗಿ ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಸೊ ನಾವು ಚಾಟ್ಸ್ ತಗೊಳ್ಳಿಲ್ಲ, ಇದು ಕಾಂಪ್ಲಿಮೆಂಟ್ರಿಯಾಗಿ ಕೊಟ್ಟರು. ಅಂದರೆ ಆ ರೆಸ್ಟೋರೆಂಟಲ್ಲಿ ನನ್ನ ಸಬ್ಸ್ಕ್ರೈಬರ್ ಇದ್ದಾರೆ, ಸೊ ಅವರು ಕಾಂಪ್ಲಿಮೆಂಟ್ರಿಯಾಗಿ ಟೇಸ್ಟ್ ಮಾಡಿ ಮೇಡಮ್ ಅಂತ ಕೊಟ್ಟರು. ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ no non veg, only veg roti ಮತ್ತು ವೆಜ್ ಹೈದ್ರಾಬಾದಿ ಆರ್ಡರ್ ಮಾಡಿದ್ವಿ. ಇಲ್ಲಿ ಎಷ್ಟು ಫಿದಾಗೋಗ್ಬಿಟ್ಟಿದ್ವಿ ವೆಜ್ ಹೈದ್ರಾಬಾದಿಗೆ ಅಂತಂದರೆ, ಸಖತ್ ಸ್ಪೈಸಿಯಾಗಿ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಮತ್ತೊಮ್ಮೆ ಹೋಗಿ ಅದನ್ನೇ ಟೇಸ್ಟ್ ಮಾಡಬೇಕು ಅಂತ ಅನಿಸುತ್ತೆ, ಹಾಗಿದೆ. ಯಾಕಂದರೆ ನಾನು ನನ್ನ ಬರ್ಡೇಲಿ ಟೇಸ್ಟ್ ಮಾಡಿದ್ದು, ಮಮ್ಮಿಗೂ ಟೇಸ್ಟ್ ಮಾಡಿಸಿದ್ದೆ. ಬಟ್ ಎಷ್ಟು ಚೆನ್ನಾಗಿದೆ ಅಂತಂದರೆ ಎಷ್ಟು ತಿಂದ್ರೂ ಮತ್ತೊಮ್ಮೆ ಮತ್ತೆ ಆರ್ಡರ್ ಮಾಡಿ ತಿನ್ನಬೇಕು ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ, ಅಷ್ಟು ಟೇಸ್ಟಿಯಾಗಿತ್ತು. ನಮ್ಮನೇಲಂತೂ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ತಿಂದರು. ಸುನಿಲ್ ಕಾಲ್ ಮಾಡಿ ಮಾತಾಡ್ತಾಯಿದ್ರು ಮಮ್ಮಿ ಜೊತೆ, ನಾನು ಹಾಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ಅಂದರೆ ಅವರಿಗೂ ಕ್ಯೂರಿಯಾಸಿಟಿ, ರಿಪೋರ್ಟ್ ಏನು ಬಂತು, ಏನು ಬಂದಿರ್ಬೋದು, ಮಗು ಫೀಚರ್ಸ್ ಹೆಂಗಿದೆ, ಅದನ್ನೆಲ್ಲ ಕೇಳೋದಕ್ಕೆ ಅವ್ರಿಗೂ ಕ್ಯೂರಿಯಾಸಿಟಿ ಅಲ್ವಾ. ಸೊ ನಾನು ವೀಡಿಯೋ ಮಾಡ್ಕೋತಾ ಇದ್ದೆ, ಮಮ್ಮಿ ಸುನಿಲ್ ಜೊತೆ ಮಾತಾಡ್ತಾಯಿದ್ರು. ಸಖತ್ತಾಗಿತ್ತು, ಒಳ್ಳೆ ಊಟನ ಮಾಡಿದ್ವಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇದು ಕಾಂಬಿನೇಷನ್ನೇ ಸೂಪರ್, ಯಾವಾಗಲೂ ನಾನ್ ವೆಜ್ ಜೊತೆನೂ ಸೂಪರು, ವೆಜ್ ಜೊತೆನೂ ಸೂಪರು, ಸಖತ್ತಾಗಿರುತ್ತೆ.
ಸೊ ಫ್ರೆಂಡ್ಸ್ ನೋಡಿ, ನಮ್ಮ ಮೈಸೂರಲ್ಲಿ ಮೊದಲನೇ ಮಳೆ ಬರ್ತಾ ಇದೆ ಇವಾಗ. ಬೆಂಗಳೂರು ಆ ಕಡೆ ಎಲ್ಲ ಫುಲ್ ಮಳೆ ಬಂದಿದ್ರು ಇವತ್ತು ಫುಲ್ ಬೆಂಗಳೂರಲ್ಲಿ ಮಳೆ ಮಮ್ಮಿ.
ಹೌದಾ?
ನಿಮಗೆ ಕಾಣಿಸ್ತಲ್ಲ, ಕೇಳಿಸ್ಕೊಳ್ಳಿ, ಮಳೆ ಬರ್ತಾ ಇದೆ.
ಅಂದ್ರೆ ಜೋರಾಗಿ ಬರ್ತಾನೆ, ಈಗ ಬರ್ತಾನೆ, ಜಸ್ಟ್ ಬಂತು. ಸೋನೆ ಆಗ್ತದೆ, ಬರುತ್ತೆ ಅನ್ಕೊಳ್ತೀನಿ.
ಸೋನೆ ಜೋರಾಗಿ ಬರಬೇಕು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತೆ ನೋಡಿ, ಇಲ್ಲೆಲ್ಲ ಮಳೆ ಬಂದು ಬಿದ್ದಿದೆ.
ಜೋರು ಬರುತ್ತೆ.
ಗಮ್ಮಂತ ಇದೆ ಮಣ್ಣು.
ಸ್ಮೆಲ್ ತಗೊಳಕ್ಕೆ ಒಂಥರ ಚಂದ. ಆ ಒಬ್ಬ ಕಾವು ನೋಡು.
ಮಳೆಗೊಂದು ಗಮ್ಮಂತೈತೆ
ಹಾ, ಗಮ್ಮಂತ ಇದೆ. ಹೆಂಗ ಅನಿಸ್ತಾ ಇದೆ ಬುಜ್ಜಿ?
ಮಳೆ.
ಓ ಗುಡುಗು.
ಹಾ,
ಏ ಗುಡ್ಗೋ, ನಿನ್ ನಿನ್ಕೋ, ಮಳೆ ಬರ್ಲಿ ಫಸ್ಟ್.
ಆ ವಾ
ನಿನ್ಕೊಂಡ್ಮೇಲೆ ಗುಡ್ಗು ಬರು.
ಅಲ್ಲೋ, ಗುಡುಗು ಬಂದ್ಮೇಲೆನೆ ಮಳೆ ಬರೋದು. ಏನು ಗುಡುಗು, ಮಿಂಚು, ಸಿಡ್ಲು, ಗಾಳಿ ಎಲ್ಲ ಬರಬೇಕು ಮಗನೇ, ಭೂಮಿ ತಂಪಾಗಬೇಕು
ಗುಡುಗಿದ್ರೇನೆ ಮಳೆ ಬರತ್ ಕಣಲ್ಲೋ.
ಗಾಳಿ ಇವಾಗ ಬರ್ತೈತೆ ಗಾಳಿ.
ಅಂದ್ರೆ. ಅಲ್ಲಿ ನುಗ್ಗೆಕಾಯಿ ಇದೆಯಲ್ಲ ಪುಟ್ಟ, ಸಖತ್ತಾಗಿ ಟೇಸ್ಟ್ ಇರ್ತಾವ ಪುಟ್ಟ.
ಎಷ್ಟು ಚೆನ್ನಾಗಿ. ಯಾವ್ದು ಮಾಮಿ?
ಅದು ಗೀತಾ ಕಿತ್ತ ಬಂದಿದ್ಲಂತೆ, ತಿಳ್ಸ್ಕೊಂಡಿದ್ಲಂತೆ, ಸಖತ್ತಾಗಿತ್ತು ಅಂತಿತ್ತು ಗೀತಾ
ಹ್ಞೂ, ಯಾರು? ಗೀತಾ ಆಂಟಿನಾ? ನೀವು ತಂದಿದ್ರಲ್ಲ ಮಮ್ಮಿ?
ಅಲ್ಲಿ.
ಹಾಂ, ಸಖತ್ತಾಗಿತ್ತು.
ಆ ಸಾಂಬಾರು ನೋಡಿದ್ರೆ ನುಗ್ಗೆಕಾಯಿ ನುಗ್ಗೆಕಾಯಿ ಅಂತಿದೆ ನೀನು ತರಿಸ್ಕೊಂಡಿಲ್ಲ.
ಹಾಂ, ನೋಡಿ ಫ್ರೆಂಡ್ಸ್, ಅಪ್ಪ ತಂದಿರೋದೇ ಇನ್ನೂ ಇರ್ಬೋದಲ್ಲ. ಸೊ ನೋಡಿ, ನಮ್ಮ ಮ- ಮನೆ, ನಮ್ಮ ಅಪಾರ್ಟ್ಮೆಂಟ್ ಅಪೋಸಿಟ್ ಇರೋ ಪಾರ್ಕ್ ಏನು ಬ್ಯೂಟಿಫುಲ್ ಆಗಿ ಕಾಣಿಸ್ತದೆ.
ಹಾಂ, ನಾನು ಹೇಳ್ದೆ ಮನೆಗೆ ಹೋಗಿ ರಿಪೋರ್ಟ್ ತೋರಿಸ್ತೀನಿ ಅಂತ. ಫೈನಲಿ ರಿಪೋರ್ಟ್ನ ಕಲೆಕ್ಟ್ ಮಾಡ್ಕೊಂಡು ಅವಾಗಿನ ವಿಡಿಯೋ ಮಾಡ್ಬೇಕು ಮಾಡಬೇಕು ಅಂತ. ಇವಾಗ ಟೈಮ್ ಬಂದು ಶಾರ್ಪ್ ಸೆವೆನ್ ಓ ಕ್ಲಾಕ್ ಆಗಿಬಿಟ್ಟಿದೆ ಈವ್ನಿಂಗ್. ಇವಾಗ ಮಾಡ್ತಾ ಇದ್ದೀವಿ. ಇದು ಟ್ವೆಂಟಿ ಟೂ ವೀಕ್ಸ್ದೇನಿದೆ ಅಲ್ವಾ, ಇದನ್ನ ಟ್ವೆಂಟಿ ವೀಕ್ಸ್ಗೂ ಮಾಡಿಸ್ತಾರೆ ಅನ್ಸುತ್ತೆ. ಬಟ್ ಫೈವ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಮಾಡಿಸೋ ಸ್ಕ್ಯಾನ್ ಇದು. ಸಿಕ್ಸ್ ಮಂತ್ಗೆ ಬೀಳುತ್ತಲ್ಲ ಅವಾಗ ಅನೋಮಲಿ ಸ್ಕ್ಯಾನ್. ಇದು ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಯಾವುದೇ ಸ್ಕ್ಯಾನ್ ಮಿಸ್ ಆದ್ರೂ ಇದು ಸ್ಕ್ಯಾನ್ ಮಿಸ್ ಆಗಬಾರ್ದು. Because ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಮಗು ಯಾವ ರೀತಿ ಗ್ರೋತ್ ಆಗ್ತಾ ಇದೆ ಆ್ಯಂಡ್ ಬೇಬಿ ವೆಯ್ಟ್ ಆಗಿರ್ಬೋದು, ಪ್ರೆಸೆಂಟ್ ವೆಯ್ಟ್ ಆಗಿರ್ಬೋದು, ಸೊ ಎಲ್ಲ ಪಾರ್ಟ್ಸ್ ಹೆಂಗೆ ಗ್ರೋತ್ ಆಗಿದೆ ಅನ್ನೋದ್ರ ಬಗ್ಗೆ ಇದು ಕಂಪ್ಲೀಟ್ ರಿಪೋರ್ಟಲ್ಲಿ ಗೊತ್ತಾಗುತ್ತೆ. ಹಾಗಾಗಿ
ಅದರಲ್ಲೂ ಕಲರ್ ಪಿಕ್ಚರ್ ಬಂದ್ಬಿಟ್ಟಿದೆ, ಅದೇ ನನಗೆ ಆಶ್ಚರ್ಯ. ಗೊತ್ತಿರಲಿಲ್ಲ ಅಂದರೆ ಇತ್ತೀಚೆಗೆ ಗೊತ್ತಿರಲಿಲ್ಲ, ಶೈಲಿ ಗೊತ್ತಿರಲಿಲ್ಲ.
ನಮಗೂ ಗೊತ್ತಿಲ್ಲ
ಬುಜ್ಜಿದೆಲ್ಲ ವೈಟ್ ಆ್ಯಂಡ್ ಬ್ಲ್ಯಾಕ್ ಇತ್ತು.
ಒಂದು ಈ ರಿಪೋರ್ಟ್.
ಈ ಪಾಪದಂತೂ ನಾವು ಹೆಂಗಿದೀವಿ ಇವಾಗ ಈ ಥರನೇ ಪಿಕ್ಚರ್ ಬಂದಿದೆ. ಅದೇ ನೋಡ್ಬಿಟ್ಟು ನನಗೆ ಶಾಕು, ಅಯ್ಯೋ
ಸೊ ಅಂದರೆ ಫುಲ್ ಇನ್ ಡೀಟೇಲ್ ಆಗಿರಲ್ಲ, ನಾನು ತೋರಿಸ್ತೀನಿ ಇವಾಗ. ಇದು ನೋಡಿ ಎಷ್ಟು ಖುಷಿ ಆಯಿತು ಅಂತಂದರೆ, ಸೀರಿಯಸ್ಲಿ ನಾನು ಹಿಂಗೆ ಬರುತ್ತಾ ರಿಪೋರ್ಟ್ ಅಂತಾನೆ ಅನ್ಕೊಂಡಿರ್ಲಿಲ್ಲ ಫ್ರೆಂಡ್ಸ್. ನಾನು ವೆಯ್ಟ್ ಮಾಡ್ತಾ ಇದ್ದಿದ್ದು ನಾರ್ಮಲ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಏನು ಬರುತ್ತೆ ಅಲ್ವಾ, ಆ ಥರದ ಆ ಥರ ಪಿಕ್. ಸೊ ಈ ಥರ ಬರುತ್ತೆ ಅಂತ ನಿಜ ಅನ್ಕೊಂಡಿರ್ಲಿಲ್ಲ. ವೆಯ್ಟ್ ಮಾಡ್ತಾ ಇದ್ದೆ ನಾನು, ಬುಜ್ಜಿದೇನು ಬಂದಿತ್ತು ಅಲ್ವಾ ಕ್ಲಿಯರ್ ಪಿಕ್, ಆ ಥರ ಬರುತ್ತೆ ಅಂತ. ಹಾಗೆ ಇದೆ ಸೇಮು. ನನ್ಗೇನೋ ಒಂಥರ ಖುಷಿ ಆಯ್ತು ಈ ಪಿಕ್ನ ನೋಡ್ಬಿಟ್ಟು, because ನಮ್ಮ ಬುಜ್ಜಿ ಥರನೇ ಇರುತ್ತೆ ಪಾಪು ಅಂತ ಹಂಡ್ರೆಡ್ ಪರ್ಸೆಂಟು. ಯಾಕಂದರೆ ಅದೇ ಥರ ಮೂಗು, ಅದೇ ಥರ ಲಿಪ್ಸು, ಒಂಥರ ಫೀಚರ್ಸು ಸೇಮು. ಇದೇ ಥರ ಪೊಸಿಷನಲ್ಲಿ ಬುಜ್ಜಿದು ಸ್ಕ್ಯಾನ್ ಆಗಿರೋದು ಒಂದಿದೆ, ಆ ಪಿಕ್ಚರಲ್ಲೂ ಸೇಮ್ ಟು ಸೇಮ್ ಹಾಗೆ ಇದೆ. ಸೊ ಹಾಗಾಗಿ ಒಂಥರ
ಮೂಗಂತ ಅದೇ ಶೈಲು ಅಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ಟು ನೋಡ್ಬಿಟ್ಟು, ಅಯ್ಯೋ ಮಮ್ಮಿ ನೋಡಿ ಬುಜ್ಜಿ ಥರನೇ ಇದೆ ಮೂಗು, ಬುಜ್ಜಿ ಥರನೇ ಇದೆ ತುಟಿ ಅಂದ್ಕೊಂಡು ಸೇಮ್ ಹಾಗೇ ಇದೆ.
ಹೌದು, ಅಂದ್ರೆ ಇಷ್ಟು ಮಾತ್ರ ಈ ತರ ಪಿಕ್ ಕೊಟ್ಟಿರ್ತಾರೆ, ಇನ್ನೆಲ್ಲ ನಾರ್ಮಲ್ ಏನು.
ಪವರ್ ಹೋಗುವಂತ ರಿಪೋರ್ಟಲ್ಲಿ ಮಾಮೂಲಿ ಯಾವ ಥರ ಬ್ಲ್ಯಾಕ್ ಆ್ಯಂಡ್ ವೈಟ್ ಇರುತ್ತೆ ಅಲ್ವಾ, ಅದೇ ಥರ. ಇನ್ನು ಡಾಕ್ಟರ್ಗೆ ತೋರಿಸಿಲ್ಲ ನಾನು. ಅವರು ಇಷ್ಟೇನಿದೆಲ್ಲ ಏನು ಗೊತ್ತಾಗಲ್ಲ ಫ್ರೆಂಡ್ಸ್ ನಮಗೆ.
ಇನ್ನೂ ಇದೆಯಾ?
ಅದು ಒಂಥರ ಮಗುದು ಫುಲ್ ಫೇಸು ಬೋನ್ಸ್ ಎಲ್ಲ ಕಾಣಿಸುತ್ತಲ್ಲ, ಕೈ ಕಾಲು ಎಲ್ಲ, ಅದು ಆ ಪಿಕ್ಕಲ್ಲೇ ಇರುತ್ತೆ. ಇದೆಲ್ಲ ನಾರ್ಮಲ್, ಏನೇನು ಪಾರ್ಟ್ಸ್ ಅಂತಾನೆ ಗೊತ್ತಾಗಲ್ಲ. ಬಟ್ ಏನೋ ಒಂಥರ ಖುಷಿ ಅನ್ನಿಸ್ತು. ಇದು ಇಂಪಾರ್ಟೆಂಟ್ ಸ್ಕ್ಯಾನ್ ಅಲ್ವಾ, ಆಯಿತು. ಅಂದರೆ ನಾನು ಈ ಸ್ಕ್ಯಾನ್ಗೆ ಡಾಕ್ಟರ್ಗೆ ತೋರ್ಸೋಕ್ಕಿಂತ ರಿಪೋರ್ಟ್ನ ನೋಡೋದಕ್ಕೆ ಒಂಥರ ಏನೋ ಖುಷಿ ಅಂತ ಅನ್ನಿಸ್ತು. ನೋಡೋಣ, ನಾಳೆ ಹಾಲಿಡೇ ಇರುತ್ತೆ, ನಾಡಿದ್ದು ಹೋಗಿ ಡಾಕ್ಟರ್ ಹತ್ರ ರಿಪೋರ್ಟ್ ತೋರಿಸ್ಬೇಕು. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರಿ, ಆಯಿತಾ ನಿಮ್ಮದು scan, six months scan six months scan ಅಂತ. ಫೈನಲಿ ಇವತ್ತಾಯಿತು, ಸ್ಕ್ಯಾನ್ ಕೂಡ ಆಗಿದೆ. ಹೆಂಗ ಅನ್ನಿಸ್ತು ಮಮ್ಮಿ ಪಿಕ್ ನೋಡಿ?
ನನಗಂತೂ ಫುಲ್ ಖುಷಿ. ಅದರಲ್ಲೂ ನನ್ನ ಮಗಳದೇನು ಗೊತ್ತಾ, ಯಾರ್ಯಾರಿಗೆ ಹೆಣ್ಮಕ್ಳವ ಎಲ್ಲರ ಹತ್ರ ರಿಪೋರ್ಟ್ ಕೊಡಿ ರಿಪೋರ್ಟ್ ಕೊಡಿ ರಿಪೋರ್ಟ್ ಕೊಡಿ ಅಂತ ಕೇಳ್ತಾನೆ ಇದ್ದಾಳೆ.
ಫ್ರೆಂಡ್ಸ್ ಯಾರು ಕಳ್ಸಿಲ್ಲ.
ಯಾಕೆ ಅಂದರೆ ಎಲ್ಲ ಯಾರು ಕಳಿಸ್ಕೊಟ್ಟಿಲ್ಲ, ಕರೆಕ್ಟಾಗಿ ಯಾರು ಕಳಿಸ್ಕೊಟ್ಟಿಲ್ಲ. ಯಾಕೆಂದರೆ ಅವ್ರು ಇರೋದೊಂದು ಜಾಗ, ತವ್ರ ಮನೆ ಅಲ್ಲಿದೆ ಇಲ್ಲಿದೆ ಅಂತಾರೆ. ಫೈನ್
ಆಮೇಲೆ ಒಂದಿಬ್ರು ಕಳ್ಸಿದಾರೆ ಈ ರಿಪೋರ್ಟೇ ಒಂಥರ, ಅಂದ್ರೆ ಇದು ಅವರು ಟ್ವೆಂಟಿ ವೀಕ್ಸ್ಗೆ ಸ್ಕ್ಯಾನ್ ಮಾಡ್ಸಿರೋದು ಕಳ್ಸಿದ್ದಾರೆ. ಸೊ ನಂದಿದು ಟ್ವೆಂಟಿ ಟೂ ವೀಕ್ಸ್ದು, ಹಾಗಾಗಿ ಏನೋ ಏನೋ ಅರ್ಥನೇ ಆಗ್ತಾ ಇಲ್ಲ.
ಎಲ್ಲದರಲ್ಲೂ ಬೇರೆ ಬೇರೆ ಚೇಂಜಸ್ ಇದೆ.
ಹ್ಮ್
ಹಂಗಾಗಿ ಎಲ್ಲರನ್ನೂ ಕೇಳ್ತಿದ್ದಾಳೆ ಕಳಿಸ್ಕೊಡಿ ಕಳಿಸ್ಕೊಡಿ ಅಂತ, ಯಾವುದು ಇನ್ನೂ ಬಂದಿಲ್ಲ.
ಹ್ಮ್
ಇವಾಗ ನಮ್ಮ ತಮ್ಮನ ಪಾಪ ಆಗಿದೆ ಅಲ್ವಾ,
ಹಾ, ಮಾಮನ್ ಮಗಳದ್ದು ರಿಪೋರ್ಟ್ ಕಳ್ಸಕ್ ಹೇಳಿದ್ದೀನಿ.
ಅವಳದು ಕಳಿಸಿ ಅಂದರೆ ಅವ್ರು ಹುಡುಕ್ತಾ ಇದ್ದಾರೆ ಈಗ ಪಾಪ ಎಲ್ಲಿಟ್ಟಿದ್ದಾರೆ ಅಂತಂದ್ಬಿಟ್ಟು.
ಅವ್ರು ರಿಪೋರ್ಟ್ ಹುಡುಕ್ತಾ ಇದ್ದಾರೆ, ಏನೇನೋ ಕೇಳ್ತಾರೆ ಅಂತ.
ಹಂಗಾಗಿ ಯಾವುದು ಹೆಣ್ಣು ಮಗುನೋ ಗಂಡು ಮಗುನೋ ಅಂದರೆ ಆಸೆ ಇದೆ ಹೆಣ್ಣು ಮಗುನೇ ಬೇಕು ಅಂತ. ಅಂದರೆ ನಾವು ಹೆಣ್ಣೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಗಂಡು ಮಗುನೂ ಆಗ್ಬೋದು, ಏನೂ ಮಾಡೋಕ್ಕಲ್ಲ.
ಹ್ಮ್ ಹ್ಮ್
ನನಗಂತೂ ಯಾವ ಮಗು ಆದರೂ ಖುಷಿ, ಹೆಣ್ಣು ಮಗು ಆದರೆ ಡಬಲ್ ಡಬಲ್ ಖುಷಿ, ಸಿಕ್ಕಾಪಟ್ಟೆ ಖುಷಿ ಇರುತ್ತೆ.
ಸೊ
ಹೆಣ್ಮಗು ಬೇಕಲ್ವಾ ಅಂತ ಹೇಳು.
ಅಂದ್ರೆ ಅದು ಏನೋ ಅಂತ ಏನ್ ಗೊತ್ತಾ, ನಾವು ರಿಪೋರ್ಟ್ನ ಟ್ಯಾಲಿ ಮಾಡಿದ್ರು ಗೊತ್ತಾಗಲ್ಲ ಒನ್ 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 ಟೈಮು. ಸೊ ಏನು ಈಗ ಬೇರೆ ಹೆಣ್ಮಗು ತರದ್ದೇ ರಿಪೋರ್ಟ್ ಇದೆ ಅಂತಂದ್ರು ಕೆಲವ್ರು ಹೇಳ್ತಾರೆ ಹೆಣ್ಮಗು ತರದ್ದೇ ಇತ್ತು, ಆಗಿದ್ದೇ ಗಂಡ್ಮಗು ನನ್ಗೆ ಅಂತ. ಸೊ ಅಂತ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವಾ. ಓ
ಅಂದರೆ ಇನ್ನೊಂದು ಫುಲ್ ಚೇಂಜಸ್ ಅಂದರೆ ಏನಂದರೆ, ಬುಜ್ಜಿದ್ರಲ್ಲಿ ಅವಳು ಮಾಡ್ತಿದ್ದ ಊಟ ಇದ್ದ ರೀತಿನೇ ಬೇರೆ, ಇವಾಗ ಮಾಡೋ ಊಟ ಅವಳು ಇರೋ ರೀತಿನೇ ಬೇರೆ.
ಹ್ಮ್ ಅದು ಎಲ್ಲ ಕಂಪ್ಲೀಟ್ ಚೇಂಜು.
ಆಮೇಲೆ ಹೇಳ್ಕೊತಾ ಇದ್ಲು, ಮಮ್ಮಿ ಈ ಸತಿ ಹೊಟ್ಟೆ ಸಣ್ಣ ಇದೆ ಅಂತ. ಯಾವುದೇ ಕಾರಣಕ್ಕೂ ಹೊಟ್ಟೆ ಸಣ್ಣ ಇಲ್ಲ, ಆಲ್ರೆಡಿ ಸಿಕ್ಸ್ ಮಂತ್ಗೆ ನೈನ್ ಮಂತ್ಸ್ ಥರ ಇದ್ದಾಳೆ.
ಇವಾಗ ಸಿಕ್ಸ್ ಮಂತ್ ಆಲ್ರೆಡಿ. ಹ್ಮ್
ಅಂದರೆ ಅದು ಅವಳು ದಪ್ಪ ಆಗಿಲ್ಲ, ಶೈಲು ದಪ್ಪ ಆಗಿಲ್ಲ, ನೀನು ದಪ್ಪ ಆಗಿಲ್ಲ,
ಅಂದ್ರೆ ನಾನ್ ಅಷ್ಟೊಂದು ದಪ್ಪ ಏನಾಗಿಲ್ಲ ಫ್ರೆಂಡ್ಸ್.
ಏನು ದಪ್ಪ ಆಗಿಲ್ಲ ಪುಟ್ಟ ನೀನು.
ಅಂದ್ರೆ ನನ್ನ ಫೀಚರ್ಸ್ ಅಲ್ಲಿ ಹೈಲೈಟ್ ಆಗ್ತಾ ಇರೋದಂದ್ರೆ ಈಗ ಮೂಗು ಮೂಗು ಸ್ವಲ್ಪ ದಪ್ಪ ಇಷ್ಟು ಇಷ್ಟು ದಪ್ಪ ಆಗ್ತಾ ಇದೆ.
ಮೂಗು ಇಷ್ಟು ದಪ್ಪ ಆಗುತ್ತೆ,
ಅದನ್ ಬಿಟ್ರೆ ಕಲರು ಏನು ಅಷ್ಟು ಇದಾಗಿಲ್ಲ, ಒಂದು ರೇಂಜಿಗಿದೆ,
ಬ್ಲ್ಯಾಕ್ ಆಗಿಲ್ಲ, ಓಕೆ ನಾರ್ಮಲ್ ಆಗಿದ್ದಾಳೆ.
ನಾರ್ಮಲ್ ಆಗಿದ್ದೀನಿ. ಮತ್ತೆ ಬಾಡಿ ವೆಯ್ಟು ನಾನು ಮಂಡ್ಯ ಹಾಸ್ಪಿಟಲ್ ಕನ್ಸಲ್ಟೇಷನ್ಗೆ ಹೋಗ್ತೀನಲ್ಲ ಅವಾಗ ಚೆಕ್.
ಇಲ್ಲ ಪುಟ್ಟ, ನೀನೇನು ದಪ್ಪ ಆಗಿಲ್ಲ ಜಾಸ್ತಿ.
ಅಂದ್ರೆ ನಾನು ನಾರ್ಮಲ್ ರೀಲ್ಸ್ ಎಲ್ಲ ಮಾಡುವಾಗ ಅದೇ ಬ್ಲೌಸಸ್ ಎಲ್ಲ ವೇರ್ ಮಾಡಿ ಮಾಡ್ತೀನಲ್ಲ, ನನ್ಗೆ ಅಷ್ಟೇನು ಇದು ಅಂತ ಅನಿಸ್ತಲ್ಲ, ಅನ್ಕಂಫರ್ಟಬಲ್ ಫೀಲ್ ಏನು ಆಗ್ತಿಲ್ಲ. ಬಟ್ ಅದೇ ಪ್ರೆಗ್ನೆನ್ಸಿ ಅಂತ ಅಂದರೆ ಒಂದಷ್ಟು ಬಾಡಿಯಲ್ಲಿ ಹಾರ್ಮೋನ್ ಚೇಂಜಸ್ ಆಗಿರ್ಬೋದು, ನಮ್ಮ ಬಾಡಿಯಲ್ಲಿ ವೇರಿಯೇಷನ್ಸ್ ಆಗುತ್ತಲ್ಲ, ಅಷ್ಟು ಸಣ್ಣ ಪುಟ್ಟ ಚೇಂಜಸ್ ಆಗ್ತಾ ಇದೆ. ನೋಡೋಣ, ಇನ್ನೂ ತ್ರೀ ಮಂತ್ಸ್ ಇದೆ.
ನೋಡೋಣ. ಬಟ್ ಫೈನಲಿ ನನ್ನ ಸ್ಕ್ಯಾನ್ ಆಯಿತು, ಸ್ಕ್ಯಾನ್ ರಿಪೋರ್ಟ್ ಕೂಡ ತೋರಿಸಿದ್ದೀನಿ. ಏನು ಡಾಕ್ಟರ್ಗೆ ತೋರಿಸಿ ಏನು ಹೇಳ್ತಾರೆ ಅಂತ ನೋಡ್ಬೋದು. ಇನ್ನು ಇನ್ನೂ ಒಂದಷ್ಟು ಕ್ವಶನ್ಸ್ಗಳನ್ನ ಕೇಳ್ತಾ ಇರ್ತೀರ, ನಂಗೆ ರೆಗ್ಯುಲರ್ ಆಗಿ ವ್ಲಾಗ್ ಮಾಡೋಕ್ಕಾಗ್ತಿರಲ್ಲ, ಏನಕ್ಕೆ ಅಂತನೂ ಆದಷ್ಟು ಬೇಗ ಹೇಳ್ತಾ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಮಾಡ್ತೀನಲ್ಲ ಅವಾಗ ಹೇಳ್ತೀನಿ.
ನಾನು ವಿಡಿಯೋ ಮಾಡ್ತಾ ಇಲ್ಲ ಇತ್ತೀಚೆಗೆ, ಬಿಟ್ಟೇ ಬಿಟ್ಬಿಟ್ಟಿದ್ದೀನಿ.
ನಮ್ಮ ಮಮ್ಮಿ ಅಂತೂ ಮಾಡೋದೇ ಬಿಟ್ಬಿಡು.
ಶೈಲನೂ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತೇನೋ ಮಾಡಬೇಕು ಅನ್ನೋದಕ್ಕೋಸ್ಕರ ಮಾಡಿದ್ದೀವಿ, ಖಂಡಿತ ಹೇಳ್ತೀವಿ
ಇದು ಇಂಪಾರ್ಟೆಂಟ್ ಅಲ್ವಾ, ಸೊ ಹಾಗಾಗಿ ಮಾಡಿದ್ದೀನಿ. ಯಾರೆಲ್ಲ ಸಿಕ್ಸ್ ಮಂತ್ಸ್ ಸ್ಕ್ಯಾನ್ ಮಾಡಿದ್ದೀರಾ, ಮಾಡಿಸಿದ್ದೀರಾ ಆ್ಯಂಡ್ ಪ್ರೆಗ್ನೆಂಟ್ಸ್ ಇದ್ದೀರಾ ಆ್ಯಂಡ್ ಫುಡ್ ರೂಟೀನ್ಸ್ ಬಗ್ಗೆ ಎಲ್ಲ ಕೇಳ್ತೀರಾ. ನಾನು ರೂಟೀನ್ಸ್ ಡಯಟ್ ಅಂತ ಏನು ಮೇಂಟೈನ್ ಮಾಡಲ್ಲ, ನಾರ್ಮಲ್ ಫುಡ್ಡು ನಾರ್ಮಲ್ಲೇ ಎಲ್ಲ ತಿಂತೀನಿ.
ಎಲ್ಲ. ಮಾಮೂಲಿ ಅದ್ರ ಜೊತೆ ಎಕ್ಸ್ಟ್ರಾ ಸ್ವಲ್ಪ ಡ್ರೈ ಫ್ರೂಟ್ಸು, ಫ್ರೂಟ್ಸು ಇದೆಲ್ಲ ಕಾಮನಾಗಿ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಇನ್ನು ಮಾಮೂಲಿ ಫುಡ್ ಅಂತ ಎಲ್ಲ
ಎಲ್ಲ ತಿಂತೀನಿ. ಸೊ ಏನಿಲ್ಲ, ಫಿಶ್ ತಿನ್ನಬೇಡಿ ಮತ್ತು ಹಲಸಿನ ಹಣ್ಣು ತಿನ್ನಬೇಡಿ ಅಂತ ತುಂಬ ಜನ ಏನೇನೋ ತಿನ್ನಬೇಡಿ ಅಂತ ಹೇಳ್ತಾ ಇದ್ರಿ. ಆಫ್ಟರ್ ಸಿಕ್ಸ್ ಮಂತ್ ನೀವು ಏನು ತಿನ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನೀವು ಏನು ಬೇಕಾದ್ರೂ ತಿನ್ಬೋದು. ಹಲಸಿನ ಹಣ್ಣು ಎಲ್ಲ ತಿಂದರೆ ಏನೂ ಆಗಲ್ಲ. Because ನಾನು ಬುಜ್ಜಿದ್ರಲ್ಲಿ ಎಷ್ಟು ಹಲಸಿನ ಹಣ್ಣು ತಿಂದಿದ್ದನೋ ನನಗೆ ಗೊತ್ತಿಲ್ಲ. ಇಲ್ಲ ಆದರೆ ದುಡ್ಡು ಕೊಟ್ಟು ತಗೊಬರ್ಬೇಕು. ನಮ್ಮ ಊರಲ್ಲಿ ಇಷ್ಟಿಷ್ಟು ದಪ್ಪದ್ದೇನೆ ತೊಗೊಬಂದು ಕೊಟ್ಬಿಡ್ತಾಯಿದ್ರು. ತಿಂದಿದ್ದೀನಲ್ಲ ಒಮ್ಮೆ, ತುಂಬ ತಿಂದಿದ್ದೀನಿ,
ಹಲಸು ಮಾವು ಎಲ್ಲ ತಿಂದಿಯ
ಎಲ್ಲ ತಿಂದಿದ್ದೀನಿ ಫ್ರೆಂಡ್ಸ್, ಏನಾಗಲ್ಲ.
ಅಂದರೆ ತಿನ್ನಬೇಕು, ಎಲ್ಲ ಲಿಮಿಟ್ ಇರಬೇಕು. ಜಾಸ್ತಿ ಕೊಡಲ್ಲ, ಸ್ವಲ್ಪ ಸ್ವಲ್ಪ ತಿಂತಾಳೆ.
ಅದು ಜಾಸ್ತಿನೂ ತಿನ್ನಲ್ಲ ಇಲ್ಲಿ. ನಾನು ಹಂಡ್ರೆಡ್ ರುಪೀಸಿಗೆ ತಂದಿದ್ದೆ, ಇಷ್ಟೇ ಎಷ್ಟು ಕೊಟ್ಟಿದ್ರು.
ನೋಡ್ಬಿಟ್ಟ ತಗೊಂಡು ಏನೇನೋ ಇಲ್ಲಿ ನೋಡಿ, ಇಲ್ಲಿ ಏನೋ ಮಾಡಿದ್ದಾನೆ.
ಬುಜ್ಜಿಮ್ಮ ಏನೇನೋ ಮಾಡಬಾರ್ದು.
ಏನು ಇಲ್ಲ, ಅದು ಲೊಕೇಶನ್ನು.
ಲೊಕೇಶನ್ ಇದು ಲೆವೆನ್ ಸೆಕೆಂಡ್ ಆದಮೇಲೆ ಅವ್ನು ಓಪನ್ ಮಾಡೋಕೆ ಹೋಗಿದ್ದಾನೆ, ಓಪನ್ ಆಗಿಲ್ಲ ಅದು. ಬಾರಿಸ್ತೀನಿ ನಿನಗೆ. ಸೊ
ಹಿಂಗೆ ನಾನು ಫೋನ್ ತಗೊಂಡು ಏನೇನಾದರೂ ಮಾಡ್ಬಿಡ್ತಾನೆ ಖುಷಿ ಬೇಬಿ.
ಹ್ಞೂ ಪಾಸ್ವರ್ಡ್ ಎಲ್ಲ ಚೇಂಜ್ ಮಾಡು.
ಮಾಮ, ಒಂದ್ಸಲಿ ನಾನು ಹಿಂಗ್ ಮಾಡಿ ಹಿಂಗ್ ಮಾಡಿ ಓಪನ್ ಮಾಡಿದ್ದು ಒಂದ್ಸಲಿ.
ಬಾಯಲ್ಲಿ ನಿಂಗೇನೋ ಕ್ವಶನ್ ಕೇಳ್ತೀನಿ, ಕ್ವಶನ್ ಕೇಳ್ತೀನಿ ಬಾಯ್.
ನಮ್ಮಮ್ಮ ಕರಿತಾ ಬೈಲಿ.
ನಿಮ್ಮ ಪಾಪು ಫೋಟೋ ನೋಡ್ದೆ ಅಲ್ವಾ ಇವಾಗ, ಏನು ಅನ್ನಿಸ್ತು?
ಹ್ಮ್ ಚೆನ್ನಾಗಿದೆ.
ನಿಂತ್ಕೊ. ಚೆನ್ನಾಗಿದೆ ಅನ್ನಿಸ್ತಾ? ಖುಷಿ ಆಯ್ತಾ?
ಆ,
ಖುಷಿ ಆಯ್ತಾ ಇಲ್ವಾ?
ಖುಷಿ ಆಯ್ತು,
ಕರೆಕ್ಟಾಗಿ ಹೇಳ್ಬೇಕು. ಇವನು ಬ್ಯಾಡ್ ಆಗಿದ್ದಾನೆ ಫ್ರೆಂಡ್ಸ್ ಇವನು.
ಅಲ್ಲಿ ನೋಡಿ, ಹೋಗಿ ಹೋಗಿ
ಖುಷಿ ಆಯ್ತು.
ಅಲ್ಲಿಲ್ಲ, ಅಲ್ಲಿ ಯಾರ ಥರ ಇದೆ?
ಯಾರಂಗಿದೆ ಪಾಪು?
ನಾನು
ಏ ನಿನ್ ಥರ ಎಲ್ಲಿದೆ?
ನಾನು ಬೆಳಗಾಗ್ತೀನಲ್ಲ ನಂತರ ಅಲ್ಲಿ ನೋಡಮ್ಮ, ಬೆಳಗಿದ್ದೀನಿ.
ನೀನು ಬೆಳ್ಳಗೆ ಇದ್ದೆ ನೀನು, ಇದೆಲ್ಲ ಹೇಳ್ಬೇಡ.
ತೂ, ನೀನು ಬೆಳ್ಳಿಗಿಲ್ಲಪ್ಪ.
ಅಮ್ಮಮ್ಮನ ಥರ ಇದೆ ಅಂತೆ ಪಾಪು.
ಕರ್ಗಿದೆ ಮಾಮ, ನಾನು ಬೆಳಗಿದ್ದೀನಿ ವಿಡಿಯೋದಲ್ಲಿ.
ಬಾಯಲ್ಲಿ ಹತ್ತಾಗ ಬಾಯಲ್ಲಿ. ಇವನು ಇದನ್ನಲ್ಲ, ಇವನು ಇವನ್ಗೆ ಜಾಸ್ತಿ ಫೇರ್ ಆಗಿರ್ಬೇಕು ಅನ್ನೋ ಇವಾಗ್ಲೇನೆ ಏನು ಗೊತ್ತಾ ಮೇಂಟೈನ್ ಮಾಡೋ ಅಂತ ಇದು. ನಾನು ಫೇರ್ ಆಗಿರ್ಬೇಕು ಯಾವಾಗ್ಲೂ, ನನ್ನ ಸ್ಕಿನ್ನು ಫೇಸ್ ಕಲರೇ ಒಂದಿದೆ, ನನ್ನ ಹ್ಯಾಂಡ್ ಕಲರೇ ಒಂದಿದೆ ಅನ್ಕೊಂಡು ಅವನವನೇ ಹೇಳ್ಕೊತಾ ಇರ್ತಾನೆ.
ಛೀ,
ಇವಾಗಲೇ ಅಷ್ಟು ಇದು, ಮುಂದಕ್ಕೆ ಏನು ಮಾಡ್ತಾನೋ ಗೊತ್ತಿಲ್ಲ. ಬಟ್ ತೋರಿಸಿದ್ದೀನಿ ಹೇಗನ್ನಿಸ್ತು.
ಒಳ್ಳೆ ಬುದ್ಧಿ ಕಳಿ ಬುಜ್ಜಿ.
ಏನಾದರೂ ನಿಮಗೆ ಡೌಟ್ ಏನಾದರೂ ಇತ್ತು ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ನಾನು ಆದಷ್ಟು ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ. Thank you for watching, take care, bye bye.
ಚು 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 ಚು. ಅಯ್ಯೋ,
Bye bye, take it.
ಸರಿ, ಕಟ್ ಮಾಡು.
ಸಾಕಾ?
ಸಾಕ್ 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 ಸಾಕ್. ಹೂ.